ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಎಸ್ಬಿ ಪ್ರಾಥಮಿಕ ಶಾಲೆಯಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕಿತ್ತೂರು ರಾಣಿ ಚೆನ್ನಮ್ಮ ಅವರು 1778 ಅಕ್ಟೋಬರ್ 23ರಂದು ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಅವರ ತಂದೆ ಧೂಳಪ್ಪಗೌಡ ದೇಸಾಯಿ. ಚೆನ್ನಮ್ಮನವರು ಚಿಕ್ಕಂದಿನಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲು ವಿದ್ಯೆಯಲ್ಲಿ ತರಬೇತಿ ಪಡೆದಿದ್ದರು ಎಂದು ಶಾಲೆಯ ಮುಖ್ಯ ಗುರುಗಳಾದ ಬಸವರಾಜ್ SD ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಕುಮಾರಿ BS Gudimani sir ಅವರು ಕಿತ್ತೂರು ಸಂಸ್ಥಾನದ ರಾಜ ಮಲ್ಲಸರ್ಜರನ್ನ ವಿವಾಹವಾದರು. ಅವರಿಗೆ ಒಬ್ಬ ಪುತ್ರನಿದ್ದನು, ಆದರೆ ಅವನು ಅಕಾಲಿಕ ಮರಣ ಹೊಂದಿದ್ದನು. ನಂತರ ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತು ಪಡೆದರು. ಆದರೆ ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕು ಪಡೆಯುವುದು ನಿರಾಕರಿಸಿದರು. ನಂತರ ರಾಣಿ ಚೆನ್ನಮ್ಮನವರು ಎರಡು ಬಾರಿ ಬ್ರಿಟಿಷರನ್ನ ಸೋಲಿಸಿದರು. ಅಂತಿಮವಾಗಿ ಸೆರೆ ಹಿಡಿಯಲ್ಪಟ್ಟರು ಮತ್ತು ಬೈಲಹೊಂಗಲ ಕಾರಾಗೃಹದೊಳಗೆ ಬಂಧಿಸಲಾಯಿತು. ನಂತರ ಬ್ರಿಟಿಷರು ಚೆನ್ನಮ್ಮಳಿಗೆ ರಾಯಣ್ಣನ ಸಾವಿನ ಸುದ್ದಿ ಕೇಳಿದ ನಂತರ ರಾಣಿ ಚೆನ್ನಮ್ಮಳಿಗೆ ಸಹಿಸಲಾಗದಷ್ಟು ದುಃಖವಾಯಿತು. ಇದರಿಂದಾಗಿ ಮನನೊಂದು ರಾಣಿ ಚೆನ್ನಮ್ಮಳು 1829ರಲ್ಲಿ ವೀರಮರಣ ಹೊಂದಿದರು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಇದ್ದರು. ಜಿಲ್ಲಾ ವರದಿ ಮಹಬೂಬ್ ಬಾಷಾ, ಮನಗುಳಿ.
ವಿಷಯ ಯಾರಿಗೆ ಎದುರಾಯ್ತಪ್ಪ ಅಂದ್ರೆ ಬ್ರಿಟಿಷರಿಗೆ ಎದುರಾಯ್ತು. ಬ್ರಿಟಿಷರ ಒಂದು ಎದೆಗುಂಡಿಗೆಯನ್ನು ದಿಕ್ಕು ಪಾಲಾಗಿ ಅವರಿಗೆ
ಚೆನ್ನಮ್ಮನವರು 1773 ಕಾಕತಿ 78, 1778ರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬಲ್ಲಿ ಜನಿಸಿದ್ರು ಇವರು. ಇವರು ವೀರ ಮಹಿಳೆಯಾಗಿದ್ರು. ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗೋಗೋಸ್ಕರ ಹೋರಾಡಿದಂತ ಒಬ್ಬ ವೀರ ಮಹಿಳೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಅದು ಅತಿ
ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋ.
ಭಾಷೆಗಳನ್ನು ಕೋರುತ್ತಾ, ಇವತ್ತು ಅಕ್ಟೋಬರ್ 23, ಅಕ್ಟೋಬರ್ 23ರಂದು ನಾವು ಈ ದೇಶಕ್ಕೆ ಸ್ವತಂತ್ರ ಒಂದು ದೊರೆದಂತ 1947 ಆಗಸ್ಟ್ 15 ಮಧ್ಯರಾತ್ರಿ ಶುಕ್ರವಾರದಂದು ನಮಗೆ ಸ್ವಾತಂತ್ರ್ಯ ದೊರೆಯಿತು.
ಒನಕೆ ಓಬವ್ವ, ಇವರೆಲ್ಲ ನಮ್ಮ ದೇಶಕ್ಕೆ ಒಂದು ತಂದುಕೊಟ್ಟಾರ ಸ್ವಾತಂತ್ರ್ಯ. ಅಂತವ್ರು ಇವತ್ತೇನಪ್ಪ ಅಂದ್ರ ಜನ್ಮ ದಿನಾಚರಣೆ ಅದ. ನೀವ್ ಏನ್ ಮಾಡಬೇಕು? ಮನೆ ಕುಂತು ಸರಿಯಾಗಿ ಕುಂತು ಓದ್ಬೇಕು, ತಿಳಿತಿಲ್ಲ? ನೆಕ್ಸ್ಟ್ ನಮ್ಮ ಶಾಲೆಯ ಗುರುಮಾತೆಯರಾದ ಶ್ರೀಮತಿ ಪ್ರಿಯಾ ಮನೋರ್ ಗುರುಮಾತೆಯವರು ತಮ್ಮ ಕಿತ್ತೂರಾಣಿ ಚೆನ್ನಮ್ಮನ ಅನಿಸಿಕೆ ಹೇಳ್ಬೇಕಂತ ಕೇಳ್ಕೊಳ್ತೇನೆ. ಏ ಗುರುಮಗೆ ಯಾಕೆ ಬರ್ತೈತೆ?
ಮೊದಲಿಗೆ ಎಲ್ಲರಿಗೂ
ಇವತ್ತು ಲಾಸ್ಟ್ ಅಂಡ್ ಬೆಸ್ಟ್ ತಿಳಿತಾ? ಯಾರು ಬರಲ್ಲ ಹಣ? ಈಗ ಭಾಷಣ ಯಾರು ಬರ್ತಾರೆ? ಸ್ಪೀಚ್ ಮಾಡ್ತಾರೆ ಯಾರು? ಸ್ಪೀಚ್ ಮಾಡ್ತೀರಾ ಇಲ್ವಾ? ಬನ್ನಿ. ಏಳನೇ ತರಗತಿ ವಿದ್ಯಾರ್ಥಿನಿಯಾದ ಸಮೀಕ್ಷೆ ಎಂಬ ಈ ವಿದ್ಯಾರ್ಥಿಯಿಂದ ರಾಣಿ ಕಿತ್ತೂರಾಣಿ ಚೆನ್ನಮ್ಮನ ಬಗ್ಗೆ ಒಂದೆರಡು ಮಾತನಾಡ್ತಾರೆ. ಎಲ್ಲರೂ ಶಾಂತಿಯುತವಾಗಿ.
ಮೊದಲನೇದಾಗಿ ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ಇಂದು ನಮ್ಮ ಶಾಲೆಯಲ್ಲಿ ಭಾರತದ ಹೆಮ್ಮೆಯ ಹೋರಾಟಗಾರ್ತಿ ಕಿತ್ತೂರಾಣಿ ಚೆನ್ನಮ್ಮ ಅವರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಕಿತ್ತೂರಾಣಿ ಚೆನ್ನಮ್ಮ ಅವರು ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಧೂಳಪ್ಪ ದೇಸಾಯಿ ಮತ್ತು ತಾಯಿ ಪದ್ಮಾವತಿ. ಇವರು ತಮ್ಮ 14ನೇ ವಯಸ್ಸಿನಲ್ಲಿಯೇ ಕತ್ತಿ ವರಸೆ, ಕುದುರೆ ಸವಾರಿ, ಬಿಲ್ಲುವಿದ್ಯೆ ಹೀಗೆ ಅನೇಕ ಚಟುವಟಿಕೆಗಳನ್ನು ನಡೆಸಿದರು. ಮತ್ತು ಅವರ ವಿವಾಹವು 15ನೇ ವಯಸ್ಸಿನಲ್ಲಿಯೇ ಮಲ್ಲಸರ್ಜ ಎಂಬ ವ್ಯಕ್ತಿಯೊಡನೆ ಆಯಿತು. ಅನಂತರ ಅವರ 18ನೇ ವಯಸ್ಸಿನಲ್ಲಿಯೇ ಅವರ ಪತಿ ತೀರಿಕೊಂಡು, ಮುಂದೆ ಕೆಲವು ವರ್ಷಗಳ ನಂತರ ಅವರ ಮಗನು ತೀರಿಕೊಂಡಾಗ ಅವರ ಊರಿನ ಒಂದು ಸಂರಕ್ಷಣೆಯ ಹೊಣೆಯು ಕಿತ್ತೂರಾಣಿ ಚೆನ್ನಮ್ಮ ಅವರ ಬೆನ್ನ ಮೇಲೆ ಬಿತ್ತು. ಆಗ ಅವರು ತಾವೇ ಮುಂದೆ ನಿಂತು ಆ ಊರ ಸಂರಕ್ಷಣೆ ನಡೆಸಿ ಇಡೀ ಭಾರತಕ್ಕೆ ಬ್ರಿಟಿಷರ ವಿರುದ್ಧ ತಲೆ ಎತ್ತಿ ಮಾತನಾಡಿದ ಮೊದಲ ಮಹಿಳೆಯಾದರು. ಇಷ್ಟು ಹೇಳಿ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸುತ್ತೇನೆ.